ಆಲ್ರೆಡಿ ಕತ್ಲೆನೇ ಆಗಿದೆ, ಬಟ್ ನನಗೆ ಬೇಕಾಗಿರೋದು ಬಿಟ್ಟು ಬೇರೆ ಎಲ್ಲ ಸಿಗ್ತಿದೆ. ನಾನು ಅಂದ್ಕೊಂಡಿದ್ದೇನು ಸಿಗಲಿಲ್ಲ ಗೈಸ್, ಬೇಜಾರಾಗ್ತಿದೆ. ನಿಮಗೆ ಇಷ್ಟ ಆಯ್ತು. ಆನೆಗಳು ನಡ್ಕೊಂಬರೋ ರೀತಿ ಇದೆಯಲ್ಲ, ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome and welcome back to my YouTube channel. So guys, ಇವತ್ತಿನ ವೀಡಿಯೋ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ. ಸೊ ಇನ್ನೇನು ಗೌರಿ ಹಬ್ಬ ಬಂದೇ ಬಿಡ್ತು. ಗೌರಿ ಹಬ್ಬಕ್ಕೆ ಸ್ವಲ್ಪ ಶಾಪಿಂಗ್ ಮಾಡೋಕ್ಕಿದೆ. ಸೊ ಈಗ ಆಲ್ರೆಡಿ ಮಾರ್ಕೆಟಿಗೆ ಹೊರಟಿದ್ದೀವಿ, ಹೋಗೋಣ. ನಾವೇನೇನು ತೊಗೊಳ್ತೀವಿ ಅಂತ ನಿಮಗೂ ತೋರಿಸ್ತೀನಿ. ಬೈಕ್ ಇಲ್ಲಾದರೂ ಪಾರ್ಕ್ ಮಾಡಿದ್ರೆ ಒಳ್ಳೇದು ಅಂತ ಅನಿಸುತ್ತೆ. ಹ್ಞೂ
ಹೌದಾ? ಇಲ್ಲೆಲ್ಲ ಸಿಗೋ ಥರ ಇಲ್ಲ ಪಾರ್ಕಿಂಗು.
ಗೈಸ್, ಈ ಮೈಸೂರಲ್ಲಿ ಎಲ್ಲಿ ಜನ ಇರ್ತಾರೋ ಗೊತ್ತಿಲ್ಲ, ಆದರೆ ಈ ಮಾರ್ಕೆಟಲ್ಲಿ ಮಾತ್ರ ಯಾವಾಗಲೂ ಜನ ಇರ್ತಾರೆ. ಗೈಸ್, ನಮ್ಮ ಜೊತೆ ಶಾಪಿಂಗ್ ಮಾಡೋಕ್ಕೆ ಜಾಯ್ನ್ ಆಗಿದ್ದಾರೆ ಮಿಸ್ಟರ್.
ಹೇಳಿ ಫಸ್ಟ್.
ನಮ್ಮ ವ್ಲಾಗಲ್ಲಿ ಫಸ್ಟ್ ಟೈಮ್ ಕಾಣಿಸ್ಕೊಂಡಿದ್ದಾರೆ. ಹೇಳು ಏನಾದರೂ.
ಆಯಕ್ಕ, ನಾನೇನು ಹೇಳೋಣ ಹೇಳಿ?
ಏನ್ ಹೇಳೋಣ ಅಂದ್ರೆ ಹೆಲ್ಮೆಟ್ ತೆಗಿ, ನಿನ್ ಮುಖ ನೋಡ್ಲಿ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ಏನ್ ಹೇಳೋಣ ಅಕ್ಕ? ನಾನೇನ್ ಹೇಳೋಣ?
ಹೇಳಿ ನಿಮ್ಮೂರು ಗುರು ಸ್ವೀಟ್ ಬಗ್ಗೆ.
ನಮ್ಮ ಮೈಸೂರು ಗುರು ಸ್ವೀಟ್ಸ್ ಇಲ್ಲೇ ಐತೆ, ಮಾರ್ಕೆಟ್ಗೆ ಬಂದಿದ್ದೀರಾ, ನೋಡೋದ ನಡೀರಿ.
ಹಲೋ ಸರ್, ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ಆಲ್ರೆಡಿ ಕತ್ಲೆನೇ ಆಗಿದೆ, ಬಟ್ ನನಗೆ ಬೇಕಾಗಿರೋದು ಬಿಟ್ಟು ಬೇರೆ ಎಲ್ಲ ಸಿಗ್ತಿದೆ. ಹ್ಞೂ
ಹ್ಞೂ,
ಹ್ಞೂ ನಾನು ಅನ್ಕೊಂಡಿದ್ದೇನು ಸಿಗಲಿಲ್ಲ ಗೈಸ್, ಬೇಜಾರಾಗ್ತಿದೆ. ನಾರ್ಮಲ್ ಮಸಾಲೆ ಪುರಿ ಇಷ್ಟನಾ, ಇದಿಷ್ಟನಾ?
ಇದೇ ಚೆನ್ನಾಗಿ, ಬಂಗಾರಪೇಟೆ ಚೆನ್ನಾಗಿ.
ಬಂಗಾರಪೇಟೆ ಹಿಂಗೆ.
ಬಂಗಾರ ಇಷ್ಟ
ಹಾಂ.
ನಂಗೆ, ನಾರ್ಮಲ್ ಇಷ್ಟ.
ಇದು ಇಷ್ಟ ಆಗಲ್ಲ.
Hi guys, welcome back again. So ನೆನ್ನೆದೇ continuation vlog ಇದು. ನೆನ್ನೆ ತುಂಬ ಲೇಟ್ ಆಗಿರೋದ್ರಿಂದ ಏನೂ ಶಾಪ್ ಮಾಡೋಕ್ಕಾಗಿಲ್ಲ. ಹೋಪ್ ಇವತ್ತಾದರೂ ನಾನು ಅಂದ್ಕೊಂಡಿದ್ದೆಲ್ಲ ತೊಗೊಳ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಟೈಮ್ ಈಗ ಮೂರು ಗಂಟೆ ಆಗಿದೆ, ಬೇಗ ಹೊರಟಿದ್ದೀನಿ. ನೆನ್ನೆ ಥರ ಲೇಟ್ ಆಗಿಬಿಟ್ರೆ ಆಮೇಲೆ ಮತ್ತೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಬೇಗ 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 ಹೋಗೋಣ. ಇವತ್ತು ನಾನು ಏನು ತಗೊಳ್ತೀನೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಬಟ್ ಫಸ್ಟು ನಾನು ರಾಖಿ ತೊಗೊಬೇಕು. ಯಾಕಂದರೆ ಈ ಸಲ ನಾನು ರಕ್ಷಾಬಂಧನ್ಗೆ ಊರಿಗೆ ಹೋಗೇ ಇಲ್ಲ. ಸೊ ನಾನೇನೋ ನನ್ನ ತಮ್ಮಂಗೆ ರಾಖಿ ಕಟ್ಟಿಲ್ಲ. ಸೊ ಹೋಪ್ ಫಸ್ಟ್ ಹೋಗಿದ ತಕ್ಷಣ ನಾವು ರಾಖಿ ತೊಗೊಬೇಕು.
ಮಾತ್ರ ಭಾರಿ ಸಪ್ಪ ಮಾತಾಡ್ತಾನೆ.
ಗೈಸ್, ಮೂರು ಗಂಟೆಗೆ ಹೋಗಬೇಕು ಅಂತ ಅಂದ್ಕೊಂಡು ಟೈಮ್ ನಾಲ್ಕೂವರೆ ಆಗಿದೆ. ಸೊ ಇವಾಗ ಹೋಗ್ತಿದ್ದೀವಿ. Guys, look at my rangoli.
ಹ್ಞೂ ಮತ್ತೇನಂತೆ?
ನೀವೇನೇ ಹೇಳಿ, ಡೇ ಬೈ ಡೇ ನನ್ನ ರಂಗೋಲಿ ಸ್ಕಿಲ್ಸ್ ನೋಡ್ತಿದ್ರೆ ನನಗೆ ಸಿಕ್ಕಾಪಟ್ಟೆ ಪ್ರೌಡ್ ಫೀಲ್ ಆಗುತ್ತೆ.
ಹೌದು ಹೌದು ಹೌದು.
So let's go let's go
Hello,
guys. ಇಲ್ಲೊಂದು ಏ ಕಾಣಿಸ್ತು ರಾಜ್ ನಾವೆಲ್ಟೀಸ್ ಅಂತ. ಸೊ will go. ಹಾಂ, ಪ್ರಾಬಬ್ಲಿ ಸಿಗಬಹುದು.
ಸಿಗುವ ಅಂತಿಲ್ಲ.
ಚೆನ್ನಾಗಿದೆಯಾ?
ಹ್ಞೂ ಇದು ನೋಡಿ ಲಕ್ಷ್ಮಿ, ರೆಡಿ ಲಕ್ಷ್ಮಿ ಕೂತಿರೋದೆ. ಬಟ್ಟೆ ನೋಡೋದಾಗೆಲ್ಲ ಬಟ್ಟೆ ತಗೋಬೇಕು ಅಂತ ಅನ್ಸುತ್ತೆ, ಅದಕ್ಕೆ.
ನೀನು ಎತ್ಕೋ,
ಆಲ್ಮೋಸ್ಟ್ ಆಲ್ಮೋಸ್ಟ್ ಶಾಪಿಂಗ್ ಮುಗೀತು. ಬಟ್ ಆನೆಗಳು ಬರ್ತಿದೆ, ಆನೆಗಳು ನೋಡೋಣ.
ಆನೆಗಳು ಬರ್ತಾ ಇದೆ.
ಆನೆಗಳು ಹಾಂ ಆ್ಯಕ್ಚುಲಿ ರೋಡಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಹೂವೆಲ್ಲ ಕೊಡ್ತಾ ಇದ್ದಾರೆ ಎಲ್ಲರೂ. ಆನೆಗಳು ನಡ್ಕೊಂಬರೋ ರೀತಿ ಇದೆಯಲ್ಲ, ನೆಕ್ಸ್ಟ್ ಲೆವೆಲಲ್ಲಿರುತ್ತೆ ಅದು. ನಿಧಾನ ಸ್ಲೋ ಮೋಷನ್ ವಾಕ್ ಮಾಡ್ತಾ. ಗಾಡ್, ಅವತ್ತು ಆ್ಯಕ್ಚುಲಿ ಅಷ್ಟು ಹತ್ರದಿಂದ ಚೆನ್ನಾಗಿ ಕಾಣಿಸ್ಲಿಲ್ಲ, ನಾವು ತುಂಬ ದೂರ ಇದ್ವಿ. ಇಷ್ಟು ಹತ್ತಿರದಲ್ಲಿ ನೋಡ್ತಿದ್ದೀವಿ. ಸೊ ಗೈಸ್, ಫೈನಲಿ ಶಾಪಿಂಗ್ ಮುಗೀತು, ಹಾಗೆ ಆನೆಗಳನ್ನೂ ನೋಡಿದ್ದಾಯ್ತು. ಸೊ ಇನ್ನೇನಿಲ್ಲ, ಮನೆಗೆ ಹೋಗೋದು. ಬಟ್ ಹಸ್ವಾಗ್ತಿದೆ, ಏನಾದ್ರು ತಿನ್ಕೊಂಡು ಹೋಗೋಣ. ಹ್ಞೂ
ಹಾಂ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಈ ಬಜ್ಜಿ ಒಳಗಡೆ ಅವಾಗವಾಗ ಒಂದು ಮೆಣಸಿನ್ಕಾಯಿ ಸಿಗ್ತಿದೆ,
ಹ್ಞೂ ಅದು ಚೆನ್ನಾಗಿಲ್ಲ.
ನೆಕ್ಸ್ಟ್ ಲೆವೆಲ್ ಫೀಲ್ ಕೊಡ್ತಿದೆ.
ಹ್ಞೂ ಸಾಕದಾಗಿದೆ.
ಇವ್ರು ತಿಂದೇ ಇಲ್ಲ, ಬಟ್ ಆಗಲೇ ಸಖತ್ತಾಗಿದೆ ಸಖತ್ತಾಗಿದೆ ಅಂತ ಹೇಳ್ತಿದ್ದಾರೆ.
ಟ್ರಸ್ಟ್ ಟೇಸ್ಟ್ ಮಾಡಿ.
ಓಕೆ ಗೈಸ್, ಫೈನಲಿ ಇವಾಗ ತಾನೇ ಮನೆಗೆ ಬಂದ್ವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.